ಎಲ್ರಿಗೂ ನಮಸ್ಕಾರ. ಈಗ ಚುನಾವಣಾ ನೀತಿ ಸಂಹಿತೆ ಜಾರಿಗೊಂಡಿದೆ. ಅತಿ ದೊಡ್ಡ ನೀತಿ ಸಂಹಿತೆ, ದೇಶ ಕಂಡು ಕೇಳಿರದ 80 ದಿನಗಳ ಕಾಲ ನೀತಿ ಸಂಹಿತೆಯನ್ನ ಜಾರಿ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ತುಮಕೂರಿನ ಜಾಸ್ ಟೋಲ್ ಚೆಕ್ ಪೋಸ್ಟ್. ಜಾಸ್ ಟೋಲ್ ಚೆಕ್ ಪೋಸ್ಟ್ ಅಲ್ಲಿ ಅಲ್ಲೊಂದು ಬೋರ್ಡ್ ಇಟ್ಟಿದ್ದಾರೆ, ಇಲ್ಲೊಂದು ಬೋರ್ಡ್ ಇಟ್ಟಿದ್ದಾರೆ, ಇಲ್ಲೊಂದು ಬೋರ್ಡ್ ಇಟ್ಟಿದ್ದಾರೆ. ಈ ಕಡೆ ತೋರ್ಸಪ್ಪ. ಇಲ್ಲಿ ನೂರಾರು ಸಾವಿರಾರು ಸಾವಿರಾರು ವಾಹನಗಳು ಹೋಗ್ತಾ ಇದಾವೆ. ಇಲ್ಲಿ ಯಾರು ಒಬ್ರು ಕೂಡ ತಪಾಸಣೆ ಮಾಡೋರಿಲ್ಲ, ಏನಿಲ್ಲ. ಯಾವ್ದಾದ್ರು ಅನುಮಾನ ಬಂದಾಗ ಏನಾದ್ರು ತಪಾಸಣೆ ಮಾಡ್ತಾರೆ ಅಂತ ಅನ್ಸುತ್ತೆ. ಆದ್ರೆ ಈಗ ಸದ್ಯಕ್ಕಂತೂ ಯಾರು ತಪಾಸಣೆ ಮಾಡ್ತಾ ಇಲ್ಲ. ಅನುಮಾನ ಬಂದಾಗ ಗಾಡಿಗಳನ್ನ ಹಿಡಿಬೋದು ಅನ್ಸುತ್ತೆ. ಒಂದು ದೀರ್ಘವಾದ ಇದು ಏನು ಚುನಾವಣಾ ನೀತಿ ಸಂಹಿತೆ ಅನ್ಸುತ್ತೆ. 7 ಹಂತದಲ್ಲಿ ಈ ಚುನಾವಣೆ ನಡೀತಾ ಇದೆ. 7 ಹಂತದಲ್ಲಿ ನಡೀತಾ ಇದ್ರೆ ಕರ್ನಾಟಕದಲ್ಲೂ ಕೂಡ 2 ಹಂತದಲ್ಲಿ ಚುನಾವಣೆ ನಡೀತಾ ಇದೆ. ಮೇ 26 ಮತ್ತೆ ಏಪ್ರಿಲ್ 26 ಮತ್ತೆ ಮೇ 7ನೇ ತಾರೀಕು 2 ಹಂತದಲ್ಲಿ ನಡೀತಾ ಇದೆ.
ಏಪ್ರಿಲ್ 26.
ಹಾಗಾಗಿ ಹಣಕಾಸು ಆಗಿರ್ಬೋದು, ಬೇರೆ ಬೇರೆ ಪದಾರ್ಥಗಳಾಗಿರ್ಬೋದು, ಯಾವ ರೀತಿಯಲ್ಲಿ ಎಲ್ಲಿಂದ ಎಲ್ಲಿಗೆ ಇಡೀ ದೇಶಕ್ಕೆ ಇದು ವ್ಯಾಪಿಸಿರುವಂತ ಚುನಾವಣೆ. ಹಾಗಾಗಿ ಚೆಕ್ ಪೋಸ್ಟಲ್ಲಿ ಒಬ್ಬೊಬ್ರು ಕೂತಿದ್ದಾರೆ ಸರ್, ಅವರು ಇನ್ನೊಬ್ರು ಅವರು ಗೆಳೆಯರು ಕೂತಿದ್ದಾರೆ. ಇನ್ನು ಇಲ್ಲಿ ಯಾರ್ಯಾರು ಇದ್ದಾರೋ ಅಂತ ಇನ್ನೂ ಗೊತ್ತಿಲ್ಲ. ಇಲ್ಲಿ ಅವರಂತೂ ಯಾರು ಕಾರ್ಯಾಚರಣೆ ಅಂತೂ ಮಾಡ್ತಾ ಇಲ್ಲ. ಈ ಕಡೆ ತೋರ್ಸಪ್ಪ, ವೆಹಿಕಲ್ಗಳು ನೀವು ನೋಡ್ತಾ ಇರ್ಬೋದು, ಸಾವಿರಾರು ವಾಹನಗಳು. ಹಾಗಾಗಿ ಭ್ರಷ್ಟಾಚಾರವನ್ನಾಗಿರ್ಬೋದು, ಅಥವಾ ಹಣ ವರ್ಗಾವಣೆ ಆಗಿರ್ಬೋದು, ಅಥವಾ ಏನಾದ್ರೂ ಪಾತ್ರೆನೋ ಮತ್ತೊಂದು ಗ್ಯಾಸು ಕುಕ್ಕರು ಅಂತ ಸಾಗಣೆ ಆಗಿರ್ಬೋದು, ಈ ನೀತಿ ಸಂಹಿತೆಯಿಂದ ತಡೆಯೋದಿಕ್ಕೆ ಸಾಧ್ಯ ಆಗ್ತಾ ಇದೆ? ಚುನಾವಣಾ ಆಯೋಗ ಏನ್ ಹೇಳುತ್ತೆ? ಈ ಕಡೆ ತೋರಿಸಿ ನೋಡಿ, ಇಲ್ಲೊಂದು ವೆಹಿಕಲ್ ಹೋಗ್ತಾ ಇದೆ. ಈ ವೆಹಿಕಲ್ ಅಲ್ಲಿ ಏನಿದೆಯೋ, ಓಕೆ, ಬಸ್ಗಳಲ್ಲಿ ಯಾರಾದ್ರೂ ಹಣ ಸಾಗಿಸ್ತಾ ಇದ್ದಾರೋ ಗೊತ್ತಿಲ್ಲ. ಹಾಗಾಗಿ ಪ್ರತಿಯೊಂದು ಚೆಕ್ ಪೋಸ್ಟ್ಗಳು ಕೂಡ ಸರಿಯಾಗಿ ಕಾರ್ಯನಿರ್ವಹಣೆ ಆಗ್ತಾ ಇದೆಯಾ ಅನ್ನೋದು ಈಗ ಮೊದಲ ಪ್ರಶ್ನೆ. ಹಾಗಾಗಿ ಏನ್ ಬೇಕಾದ್ರೂ ವರ್ಗಾವಣೆ ಮಾಡ್ಬೋದಲ್ಲ. ಹಂತ ಹಂತವಾಗಿ ಇಲ್ಲಿಂದ ಸಿಟಿಗೆ ಹೋದ್ರೆ ಅಲ್ಲೂ ಕೂಡ ಚೆಕ್ ಪೋಸ್ಟ್ಗಳು ಇರುತ್ತೆ, ಅಲ್ಲೂ ಕೂಡ ನಾವು ಚೆಕ್ ಮಾಡೋಣ. ಹಾಗಾಗಿ ಎಷ್ಟು ಜನ ಕಾರ್ಯನಿರ್ವಹಣೆ ಮಾಡಬೇಕು, ಯಾಕೆ ಸರ್ನೇ ಕೇಳೋಣ ಬನ್ನಿ, ಅವ್ರನ್ನೇ ಕೇಳೋಣ, ಮಾತಾಡ್ಸೋಣ. ನಮಸ್ಕಾರ ಸರ್. ನಮಸ್ಕಾರ, ನನ್ನ ಹೆಸರು ಜ್ಞಾನಸಿಂಧು ಸ್ವಾಮಿ ಅಂತ. ನೀವು ಸುಮ್ಮನೆ ಕೂತಿದ್ದೀರಾ, ತಮ್ಮ ಹೆಸರೇನು?
ರಾಮಯ್ಯ ಅಂತ ಸರ್.
ರಾಮಯ್ಯ ಅವರು. ನೀವು ಇಲ್ಲಿ ಎಡ್ಡ ಅವರ ಎಡ್ಡ.
ಇಲ್ಲ ಸರ್,
ನಮಸ್ಕಾರ, ನಮಸ್ಕಾರ. ಬನ್ನಿ, ಇಲ್ಲಿ ಎಷ್ಟು ಜನ ಇರೋದು ಸರ್? ಏನ್ ಕಾರ್ಯಾಚರಣೆ ಮಾಡ್ತಾ ಇದ್ದೀರಾ?
3 ಜನ ಇರ್ತೀವಿ ಸರ್.
3 ಜನ ಇದ್ದೀರಾ. ಆಗ ಇಷ್ಟೊಂದು ವೆಹಿಕಲ್ಸ್ ಬರ್ತಾ ಇದೆ, ಹೇಗೆ ತಪಾಸಣೆ ಮಾಡ್ತಾ ಇದ್ದೀರಾ ನೀವು?
ಸರ್, ಬಂದವನಿಲ್ಲ, ಬಂದವನ್ನೆಲ್ಲ ತಪಸ್ಸು ಮಾಡ್ತಾ ಇದೀವಿ ಸರ್, ಬರ್ಕೊಂತ ಇದೀವಿ.
ಎಲ್ ಮಾಡ್ತಾ ಇದ್ದೀರಾ? ನಾವು ಇಲ್ಲಿಂದ ಅರ್ಧ ಗಂಟೆ ನಿಂತಿದೀವಿ.
ಇಲ್ಲ ಇಲ್ಲ, ಆಗಿಂದ ಮಾಡ್ತಾ ಇದೀವಿ ಸರ್, ನೋಡಿ ಸರ್, ಮಾಡ್ತಾ ಇದೀವಿ ಸರ್, ನೋಡಿ ಸರ್, ಬರ್ಕೊಂತೀವಿ, ಎಲ್ಲ ಮಾಡ್ತಾ ಇದೀವಿ.
ಮಾಡ್ತಾ ಇದ್ದೀರಾ? ಹಾ ಹಾ ಮಾಡ್ಕೊಂತಾ ಇದ್ದೀರಾ. ನೀವೇನಾ ಸರ್ ಎಟ್ಟು ಇಲ್ಲಿ? ನಮಸ್ಕಾರ, ತಮ್ಮ ಹೆಸರು ಏನ್ ಸರ್?
ಸೋಮಶೇಖರ್.
ಸೋಮಶೇಖರ್. ತಮ್ಮ ಸಿಬ್ಬಂದಿಗಳು ಕಾಣ್ತಾ ಇಲ್ಲ, ಎಲ್ಲೋ ಹೋಗ್ಬಿಟ್ಟಿದ್ದಾರೆ.
ಅವರೇ ಇಲ್ಲಿ ಒಬ್ರು ಪೊಲೀಸರು ಇದ್ದಾರೆ, ಬ್ಯಾಟ್ರಿ ತರಕ್ಕೆ ಹೋಗಿದ್ದಾರೆ ಸರ್, ನೈಟ್ ಚೆಕ್ ಮಾಡ್ತಾರೆ.
ಹಾ ಹಾ ಹಾಗಾಗಿ ದಯವಿಟ್ಟು ಕೆಲಸ ಮಾಡಬೇಕು. ಎಷ್ಟೊಂದು ವೆಹಿಕಲ್ಸ್ಗಳು ಹೋಗ್ತಾ ಇದೆ, ಯಾವ್ದ್ರಲ್ಲಿ ಈಗ ಹೋಗ್ತಾ ಇದೆ ನೋಡಿ.
ಇಲ್ಲ, ಇದು
ಈ ತರದ್ರಲ್ಲಿ ಈಗ ಇದ್ರಲ್ಲಿ ಹಣ ಹೋಗ್ತಾ ಇರ್ಬೋದು ಹೆಂಗ್ ಗೊತ್ತಾಗುತ್ತೆ? ಮೊನ್ನೆ ಇನ್ನು ಯಾರೋ 98 ಲಕ್ಷ ಸಿಗಾಕೊಂಡಿದೆ ಪೇಪರ್. ತುಮಕೂರೇ ತುಮಕೂರಲ್ಲಿ 8 ಲಕ್ಷ ತಗೊಂಡು ಹೋಗೋದು ಸಿಗಾಕೊಂಡಿದ್ದಾರೆ.
92 ಲಕ್ಷ
ಹಣ ವರ್ಗಾವಣೆ ಆಗಿರ್ಬೋದು, ಹಣ ಹಂಚಿಕೆ ಆಗಿರ್ಬೋದು, ಇದು ಸರಾಗವಾಗಿ ನಡೆಯುವಂತ ಕಾಲ. ಹಾಗಾಗಿ ದಯವಿಟ್ಟು ನಿಮ್ಗೆ ಎಷ್ಟು ಅವರ್ಸ್ ಡ್ಯೂಟಿ ಇದೆ?
8 ಅವರ್ಸ್.
8 hours duty. ಹಾಗಾಗಿ 8 ಅವರ್ಸ್ ಡ್ಯೂಟಿ ಇರೋದ್ರಿಂದ ದಯವಿಟ್ಟು ಕೆಲಸ ನಿರ್ವಹಣೆ ಮಾಡಿ. ನಾವು ಎಲ್ಲ ಕಡೆ ಹೋಗ್ತಾ ಇದೀವಿ.
ಇಲ್ಲ, ಆಯ್ತು, ನಾವು ಮಾಡ್ತಾ ಇದೀವಿ. ಇದು ಟೋಲ್ ಚೆಕ್ ಪೋಸ್ಟ್ ಇರೋದ್ರಿಂದ ತುಂಬಾ ವೆಹಿಕಲ್ ಬರ್ತಾ ಇದಾವೆ. ಆದಷ್ಟು ಎಷ್ಟು ಸಾಧ್ಯ ಇದೆ ಅಷ್ಟು ನಾವು
ಓಕೆ ನೋಡಿ, ಹಾಗಾಗಿ ಈ ತರ ಚುನಾವಣೆ, ತಮ್ಮ ಹೆಸರು?
ಸೋಮಶೇಖರ್.
ಸೋಮಶೇಖರ್ ಅವರು ಚುನಾವಣಾಧಿಕಾರಿ ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲಿ ವೈಫಲ್ಯ ನಡೀತಾ ಇದೆ? ಇಷ್ಟೊಂದು ದೊಡ್ಡ ಚೆಕ್ ಪೋಸ್ಟ್ ಅಲ್ಲಿ 3 ಜನ ಅಧಿಕಾರಿ ವರ್ಗವನ್ನ ಹಾಕಿ ಒಬ್ಬ ಪೊಲೀಸನ್ನ ಬಿಟ್ರೆ ನೀವು ಅಕ್ರಮಗಳಿಗೆ ತಡೆ ಹಾಕೋದಿಕ್ ಸಾಧ್ಯ? ಚುನಾವಣಾ ಆಯೋಗ ಏನ್ ಹೇಳುತ್ತೆ? ಶಾಂತಿಯುತವಾದ ಮತದಾನವನ್ನ ಮಾಡೋದಿಕ್ಕೆ ಅವಕಾಶವನ್ನ ಮಾಡುತ್ತೆ ಅಂತ ಹೇಳಿ. ಅಕ್ರಮಕ್ಕೆ ಕಡಿವಾಣ ಹಾಕೋರು ಯಾರು? ಇಲ್ಲಿ ಸಿಬ್ಬಂದಿಗಳನ್ನ ಎಷ್ಟು ನೇಮಿಸಿದ್ದಾರೆ? ಮತ್ತು 8 ಅವರ್ಸ್ ಡ್ಯೂಟಿ ಇದೆ. ಇಷ್ಟೊಂದು ವೆಹಿಕಲ್ಸ್ ಹೋಗ್ತಾ ಇದೆ ನೋಡಿ, ಬಸ್ಗಳು ಹೋಗ್ತಾ ಇದೆ, ಕಾರ್ಗಳು ಹೋಗ್ತಾ ಇದೆ ನೋಡಿ, ಅಲ್ಲಿ ಹೋಗ್ತಾ ಇದಾವೆ ಕಾರ್ಗಳು. ಯಾವ ಕಾರಲ್ಲಿ ಯಾರು ಹಣ ಸಾಗಿಸ್ತಾ ಇದ್ದಾರೆ? ಮತ್ತೆ ದೊಡ್ಡ ದೊಡ್ಡ ಲಾರಿಗಳು, ಕಂಟೈನರ್ಸ್ಗಳು ಹೋಗ್ತಾ ಇದೆ. ಆ ಕಂಟೈನರ್ಗಳಲ್ಲಿ ಏನ್ ಹೋಗ್ತಾ ಇದೆ ನಾವು ಯಾರನ್ನು ಕೂಡ ಗಮನಿಸೋದಕ್ಕಾಗಲ್ಲ. ಹಾಗಾಗಿ ಇದೊಂದು ನಾಟಕೀಯ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಅಕ್ರಮಕ್ಕೆ ಕುಮ್ಮಕ್ಕು ಕೊಡುವಂತ ಚುನಾವಣೆಗಳೇ ಅಂತಾನೆ ಹೇಳ್ಬೋದು. ಎಷ್ಟೊಂದ್ ಜನ ಈಗ ಅಲ್ಲೆಲ್ಲ ಕುಣಿಗಲಲ್ಲಿ ಇವತ್ತೆಲ್ಲ ಸಿಗಾಕೊಂಡಿದ್ದಾರೆ, ಕುಕ್ಕರ್ಗಳನ್ನ ಹಂಚುತ್ತಾರೆ. ಹೇಗ್ ಸಾಗಾಟ ಮಾಡ್ತಾರೆ? ಅಥವಾ ಸಾಗಾಟ ಮಾಡಿ ಈಗಾಗಲೇ ಶೇಖರಣೆ ಮಾಡಿರೋದಾ? ಇಂಥವಕ್ಕೆ ಬೆಲೆ ಕೊಡದಂತ ಚುನಾವಣಾ ಆಯೋಗ ಇವತ್ತು ಪ್ರಚಾರಕ್ಕೆ ಏನಾದ್ರೂ ಹೋದ್ರೆ ಅನ್ರೆಕಗ್ನೈಸ್ಡ್ ಆದ ಪಾರ್ಟಿಗಳಿಗೆ ಪ್ರಚಾರಕ್ಕೆ ಅವಕಾಶ ಇಲ್ಲ, ರೆಕಗ್ನೈಸ್ ಆಗಿರೋದಕ್ಕೆ ಅವಕಾಶ, ಅದ ನಂತರ ನೀವು ನಾಮಪತ್ರ ಸಲ್ಲಿಸಿದ ಮೇಲೆ ಅವಕಾಶ, ಈ ರೀತಿಯನ್ನ ಮಾಡ್ತಾ ಇದ್ದಾವೆ. ಈ ರೀತಿಯನ್ನ ಮಾಡಿದ್ರೆ ಆಗುತ್ತಾ? ಹಾಗಾಗಿ ಜನ ಯೋಚನೆ ಮಾಡ್ಬೇಕು. ಈ ಕಡೆ ತೋರ್ಸಪ್ಪ ನೋಡಿ, ಇವತ್ತು ನೂರಾರು ವೆಹಿಕಲ್ಗಳು ಇವತ್ತು ನೋಡಿ ಇಲ್ಲಿ ಬಸ್ ಹೋಗ್ತಾ ಇದೆ. ಯಾರು ರಂಗನಾಥನ ಅಂತ, ಏನು ರಂಗನಾಥ ಟ್ರಾವೆಲ್ಸ್, ಆಮೇಲೆ ಕಾರ್ಗಳು ಇಷ್ಟೊಂದೆಲ್ಲ ಹೋಗ್ತಾ ಇದೆ. ಇಷ್ಟೊಂದೆಲ್ಲ ಹೋಗ್ತಾ ಇರ್ಬೇಕಾದ್ರೆ ಈ ತಿರದ ಪರಿಸ್ಥಿತಿ ಇದೊಂದು ಅಕ್ರಮ ಚುನಾವಣೆನೆ ಅಂತ ಹೇಳ್ಬೋದು. ಈಗಾಗ್ಲೇ ಸೆಟ್ಲ್ ಆಗಿರುವಂತ ಭ್ರಷ್ಟ ಏನು ರಾಷ್ಟ್ರೀಯ ಪಕ್ಷಗಳು ಕನ್ನಡಿಗರನ್ನ ದೋಚೋದಿಕ್ಕೆ, ಕನ್ನಡಿಗರಿಗೆ ಆಗ್ತಾ ಇರುವಂತ ಅನ್ಯಾಯವನ್ನ ಸರಿಪಡ್ಸಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ಹಾಗಾಗಿ ಕನ್ನಡಿಗರು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಇದೊಂದು ಲೋಪ ದೋಷಿತವಾದ ಚುನಾವಣೆ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಪ್ಪ, ತೋರ್ಸಪ್ಪ, ಅಲ್ಲೆಲ್ಲ ತೋರ್ಸು. ನೋಡ, ಗಾಡಿಗಳು ಹೋಗ್ತಾ ಇದೆ, ಯಾರು ಅದನ್ನ ಕೇಳೋರು ಇಲ್ಲ, ಹೇಳೋರಿಲ್ಲ, ಗಾಡಿಗಳೆಲ್ಲ.